ಅದು ನೂರಾರು ಕೋಟಿ ಬೆಲೆ ಬಾಳುವ ಆಸ್ತಿ, ಆದರೆ ಕಡಿಮೆ ದುಡ್ಡಿಗೆ ರಿಯಲ್ ಎಸ್ಟೇಟ್ ಕುಳಗಳ ಪಾಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಮೇಲುಸ್ತುವಾರಿಯಲ್ಲಿ ಇರುವಂತಹ ಇಲಾಖೆಯಲ್ಲಿಯೇ ಇಂತಹದೊಂದು ಬೇಜವಾಬ್ದಾರಿ ನಡೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ, ತೋರಿಸ್ತೀವಿ ನೋಡಿ. ಭ್ರಷ್ಟಾಚಾರದ ವಿರುದ್ಧ ಶೂನ್ಯ ಸಹನೆ ಹೊಂದಿರುವ ಪ್ರಧಾನಿ ಮೋದಿ ಅವರ ಮೇಲುಸ್ತುವಾರಿಯಲ್ಲಿ ಇರುವಂತಹ ಭಾರತೀಯ ರೈಲ್ವೆ ಭೂ ಅಭಿವೃದ್ಧಿ ಪ್ರಾಧಿಕಾರದ ಸರಿಸುಮಾರು ಮುನ್ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಭಾರೀ ಮೌಲ್ಯದ ಜಮೀನು ಕೇವಲ ಎಂಬತ್ತ ಮೂರು ಕೋಟಿ ರೂಪಾಯಿಗಳಿಗೆ ರಿಯಲ್ ಎಸ್ಟೇಟ್ ಕುಳಗಳ ಪಾಲಾಗುವ ಭೀತಿ ಎದುರಾಗಿದೆ. ಹೌದು, ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಇರುವ ಹುಬ್ಬಳ್ಳಿಯ ರೈಲು ನಿಲ್ದಾಣದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವ ಹಾಗೂ ಹುಬ್ಬಳ್ಳಿ ಕೇಂದ್ರ ಬಸ್ ನಿಲ್ದಾಣದಿಂದ ಎರಡು ಕಿಲೋಮೀಟರ್ ದೂರ ಇರುವ ಹುಬ್ಬಳ್ಳಿಯ ಎಂಟಿಎಸ್ ಕಾಲೋನಿಯ ಸಂಪೂರ್ಣ ಹದಿಮೂರು ಎಕರೆ ಭೂಮಿ ಹಾಗೂ ಹಾಲಿ ಇರುವ ಕಟ್ಟಡಗಳ ಸಹಿತ ಈಗ ಎಂಬತ್ತ ಮೂರು ಕೋಟಿಗೆ ತೊಂಬತ್ತ ಒಂಬತ್ತು ವರ್ಷಗಳ ಲೀಸ್ ನೀಡಲು ಮುಂದಾಗಿದೆ. ಹುಬ್ಬಳ್ಳಿಯ ನೂರಾರು ಕೋಟಿ ರೂಪಾಯಿ ಮೌಲ್ಯದ ರೈಲ್ವೆ ಆಸ್ತಿ ಅಗ್ಗದ ದರದಲ್ಲಿ ಪರಭಾರಿಯಾಗುತ್ತಿರುವುದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಎಂಟಿಎಸ್ ಕಾಲೋನಿಯ ಹದಿಮೂರು ಎಕರೆ ಭೂಮಿಯನ್ನ ಎಂಬತ್ತ ಮೂರು ಕೋಟಿಗೆ ತೊಂಬತ್ತ ಒಂಬತ್ತು ವರ್ಷ ಲೀಸ್ಗೆ ನೀಡಲು ರೈಲ್ವೆ ಇಲಾಖೆ ಮುಂದಾಗಿದ್ದು, ಜನವರಿ ಹದಿನೆಂಟರಂದು ಹರಾಜು ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ. ಹರಾಜು ಪ್ರಕ್ರಿಯೆಯಲ್ಲಿ ಪ್ರಭಾವಿಗಳ ಕೈವಾಡದ ಶಂಕೆ ವ್ಯಕ್ತವಾಗಿದ್ದು, ರೈಲು ಭೂ ಅಭಿವೃದ್ಧಿ ಪ್ರಾಧಿಕಾರದಿಂದ ಹದಿಮೂರು ಎಕರೆ ಜಾಗವನ್ನ ಲೀಸ್ಗೆ ನೀಡಲು ಪ್ಲಾನ್ ಮಾಡಿ ಹದಿಮೂರು ಎಕರೆ ಎಂಬತ್ತ ಮೂರು ಕೋಟಿ ರೂಪಾಯಿಗಳಿಗೆ ತೊಂಬತ್ತ ಒಂಬತ್ತು ವರ್ಷ ಲೀಸ್ ಕೊಡಲು ಪ್ಲಾನ್ ಮಾಡಿದ್ದಾರೆ. ಎಂಟಿಎಸ್ ಕಾಲೋನಿಯ ಸುತ್ತಲಿನ ಪ್ರದೇಶದ ಅತ್ಯಂತ ಬೆಲೆ ಬಾಳುವ ಜಾಗ, ರಾಷ್ಟ್ರೀಯ ಹೆದ್ದಾರಿ ಹೊಂದಿಕೊಂಡರೂ ಕೂಡ ವಾಣಿಜ್ಯ ಬಳಕೆಯ ಜಾಗ. ಹುಬ್ಬಳ್ಳಿ ನಗರದ ಹೃದಯ ಭಾಗದಲ್ಲಿ ಇರುವ ಎಂಟಿಎಸ್ ಕಾಲೋನಿ ದುಬಾರಿ ಬೆಲೆಯ ಭೂಮಿಯನ್ನ ಅಗ್ಗದ ದರಕ್ಕೆ ನೀಡಲು ರೈಲ್ವೆ ಇಲಾಖೆ ಮುಂದಾಗಿದೆ. ಒಟ್ಟಾರೆ ನೈಋತ್ಯ ರೈಲ್ವೆ ಪ್ರಾಧಿಕಾರದ ಅಧಿಕಾರಿಗಳ ಬಗ್ಗೆ ಮೂಡಿದೆ ಸಂಶಯದ ಗುಮಾನಿ ಎದುರಾಗಿದ್ದು, ಈಗಾಗಲೇ ಎರಡು ಬಾರಿ ಟೆಂಡರ್ ಕರೆದಿದ್ದ ರೈಲ್ವೆ ಪ್ರಾಧಿಕಾರ ಪ್ರತಿ ಎಕರೆಗೆ ಸರಾಸರಿ ಆರು ಪಾಯಿಂಟ್ ಐದು ಕೋಟಿ ಮೌಲ್ಯ ಕೋಟಿ ಮಾಡಿತ್ತು. ಭಾರಿ ಬೆಲೆಯ ಜಮೀನಾಗಿ ಮಾರ್ಪಟ್ಟಿದೆ. ನೈಋತ್ಯ ರೈಲ್ವೆ ವಲಯದ ಕೇಂದ್ರ ಕಚೇರಿ ಹೊಂದಿರುವ ರೈಲ್ವೆ ಇಲಾಖೆಗೆ ನಾನಾ ರೀತಿಯಲ್ಲಿ ಜಾಗದ ಅವಶ್ಯಕತೆ ಇದ್ರೂ ಕೂಡ ನಗರದ ಹೃದಯ ಭಾಗದಲ್ಲಿ ಇರುವ ಈ ಜಮೀನನ್ನ ತೊಂಬತ್ತ ಒಂಬತ್ತು ವರ್ಷಗಳ ಕಾಲ ಲೀಸ್ ಆಧಾರದ ಮೇಲೆ ಖಾಸಗಿ ರಿಯಲ್ ಎಸ್ಟೇಟ್ ವ್ಯಕ್ತಿಗಳಿಗೆ ಹರಾಜು ಮಾಡಲು ಮುಂದಾಗಿರುವುದು ನಾನಾ ಸಂಶಯಗಳಿಗೆ ಕಾರಣವಾಗಿದೆ.
ಹ್ಞೂ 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 ರೀ, ಫೈಲ್ ಶಾರ್ಟ್ ರೀ ಅವು. ಹ್ಞೂ.
ರೈಲ್ವೆ ಡಿಪಾರ್ಟ್ಮೆಂಟ್ ಮಕ್ಕಳು ಹೆಂಗೆ?